ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, Rcb ಫೈನಲ್ಗೆ ಹೋಗಿದೆ, ಪಂಜಾಬ್ ಕೂಡ ಫೈನಲಿಗೆ ಬಂದಿದೆ. R C B versus Punjab final match ನಡೆಯುತ್ತೆ ಸ್ನೇಹಿತರೆ ಅಹಮದಾಬಾದಲ್ಲಿ ನಾಳೆ ಏಳುವರೆಗೆ. ತುಂಬ ಕಡೆ ಎಲ್ ಇ ಡಿ ಟಿ ವಿನಲ್ಲಿ ಹಾಕ್ಲಿಕ್ಕೆ ಶುರು ಮಾಡಿದ್ದಾರೆ, ಎಲ್ ಇ ಡಿ ಟಿ ವಿನಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇವನ್ ನಮ್ಮೂರಲ್ಲಿ ಕೂಡ ಅದೇ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಅದೇನೇ ಇರಲಿ, ತುಂಬ ವರ್ಷಗಳ ನಂತರ Rcb ಫೈನಲ್ಗೆ ಹೋಗಿದೆ. ಎರಡು ಸಾವಿರದ ಹದಿನಾರರಲ್ಲಿ ಫೈನಲ್ಗೆ ಹೋಗಿತ್ತು. ಬನ್ನಿ ಸ್ನೇಹಿತರೆ, ಯಾವ್ಯಾವ ಹೋಯಿತು ಫೈನಲ್ಗೆ ನೋಡ್ಕೊ ಬರೋಣ. ಮೊಟ್ಟ ಮೊದಲನೇ ಬಾರಿಗೆ ಎರಡು ಸಾವಿರದ ಎಂಟರಲ್ಲಿ ಫೈನಲ್ಗೆ ಹೋಗಿರಲಿಲ್ಲ, ಅದು ಲೀಗ್ ಹಂತದಿಂದಲೇ ಹೊರ ಉಳಿದಿತ್ತು. ಎರಡು ಸಾವಿರದ ಒಂಬತ್ತನೇ ಇಸ್ವಿನಲ್ಲಿ ಫೈನಲ್ಗೆ ಹೋಗಿ ಸೋತಿತ್ತು. ಅದು ಯಾರ ಮೇಲೆ ಅಂದರೆ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ. ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಫೈನಲ್ಗೆ ಹೋಗಿ ಚೇಸ್ ಮಾಡಲಿಕ್ಕಾಗಲಿಲ್ಲ, ನೂರ ನಲ್ವತ್ತೇಳು ರನ್ನು ಸೋತೋಯ್ತು. ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಕೂಡ ಫೈನಲ್ಗೆ ಹೋಗಿತ್ತು, ಚೇಸ್ ಮಾಡೋಕ್ಕಾಗಲಿಲ್ಲ. ಸುಮಾರು ಇನ್ನೂರ ಇಪ್ಪತ್ತು ರನ್ ಹತ್ತತ್ರ ಹೊಡೆದಿದ್ರು, ಚೇಸ್ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಇದಾದಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಫೈನಲ್ಗೆ ಹೋಗಿತ್ತು, ಆಗಲೂ ಕೂಡ ರನ್ ಚೇಸ್ ಮಾಡಲಿಕ್ಕಾಗಲಿಲ್ಲ. ನಾನು ಇದೆಲ್ಲ ನೋಡ್ತಾ ಹೋದರೆ ಫೈನಲ್ ಮ್ಯಾಚಲ್ಲಿ ಇವರು ರನ್ ಚೇಸ್ ಮಾಡೋಕ್ಕಾಗ್ದಿರಾನೇ ಸೋತಿರೋದು. ಸೊ ಅದರಿಂದ ಒಂದು ವೇಳೆ ಟಾಸ್ ಗೆದ್ದರೆ ಇವರು ಫಸ್ಟ್ ಬ್ಯಾಟಿಂಗ್ ಆಡಬೇಕು ಅಂತ ಅಂದ್ಕೊತೀನಿ. Because ಯಾಕಪ್ಪ ಅಂತಂದರೆ ಸ್ಕೋರ್ ಬೋರ್ಡ್ ಪ್ರೆಷರ್ ಇರಲ್ಲ ಸ್ನೇಹಿತರೆ. ನೀವು ಅಂದ್ಕೋಬೋದು, ನೋಡು ಮುಂಬೈ ವರ್ಸಸ್ ಪಂಜಾಬ್ ಮ್ಯಾಚಲ್ಲಿ ನೋಡ್ರಿ ಪಂಜಾಬ್ ಇಷ್ಟು ಚೆನ್ನಾಗಿ ಚೇಸ್ ಮಾಡ್ತಂತ. ಆದರೆ ಪಂಜಾಬ್ ಎಲಿಮಿನೇಟರ್ ಟು ಆಡಿದ್ದು, ಆದರೆ ಇದು ಎಲಿಮಿನೇಟರ್ ಟು ಅಲ್ಲ, ಫೈನಲ್. ಫೈನಲಲ್ಲಿ ಗೆದ್ದರ್ ಗೆದ್ದಂಗೆ, ಸೋತ್ರು ಸೋತಂಗೆ. ಆ ರೀತಿಯಾಗಿ ಒಂದು ವೇಳೆ ಈ ಮ್ಯಾಚ್ ಸೋತ್ರು ಕೂಡ ಇದು ಇರುತ್ತೆ ಬಿಡಿ, ರನ್ನರ್ ಅಪ್ ಇರುತ್ತೆ. ರನ್ನರ್ ಅಪ್ ತಾಂಡಿದೀವಲ್ಲ ಮೂರು ಸಾರಿ, ಇನ್ನೇನಕ್ಕೆ ತಗೋಬೇಕು ರನ್ನರ್ ಅಪ್ಪು? ತಗೊಳ್ಳೋದಾದ್ರೆ ಏನಿದ್ರು ಕಪ್ಪೆತ್ತಿಡಿಬೇಕು, ಅದೇ ನಮ್ಮ ನಿಮ್ಮೆಲ್ಲರ ಆಸೆ. Rcb ಹುಷಾರಾಗಿ ಆಡಬೇಕು. ಮತ್ತು ಪ್ಲೇ ಆಫ್ಗಂತೂ ತುಂಬ ಸಲ ಬಂದೋಯ್ತು, ಆದರೆ ಕಪ್ಪೆತ್ತಿರಲಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಹೇಟರ್ಸ್ಗಳು ತುಂಬಾ ಹುರ್ಕೊಂತ ಇದ್ದಾರೆ. ಯಾರ್ಯಾರು ಅಂತ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ, ನಾವು ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಆದರೂ ಕೂಡ ನಮ್ಮ ವಿರಾಟ್ ಕೊಹ್ಲಿ ಅವರು ಈ ಒಂದು ಬಾರಿ ಎತ್ತಬೇಕು. ಅದು ಇನ್ನೂ ಒಂದು ಕೆಲವರು ಮಾತಾಡ್ತಾರೆ Rcb ಬಗ್ಗೆ, ಅದೇನಪ್ಪ ಅಂದ್ರೆ ಅದು ನಿಜ ಅಂತಲೂ ಅನಿಸುತ್ತೆ. ನೋಡಿ, R C ಬಿಗೆ ಫ್ಯಾನ್ ಬೇಸ್ ಇರೋದೇ ಅದು ಕಪ್ ಹೊಡೆದಿಲ್ಲ ಅನ್ನೋ ವಿಷಯಕ್ಕೆ. ಒಂದು ವೇಳೆ ಕಪ್ ಹೊಡೆದು ಬಿಟ್ರೆ ಆ ಫ್ಯಾನ್ ಬೇಸ್ ಕಮ್ಮಿ ಆಗ್ತಾ ಹೋಗುತ್ತೆ ಅಂತ. ಅದಾದರೂ ಆಗ್ಬೋದೇನೋ, I don't know, but cup ಹೊಡಿಬೇಕು ಅನ್ನೋದು ನನ್ನ ಆಸೆ. ಈ ಒಂದು R C ಬಿಯ ಚೋಕರ್ಸ್ ಅನ್ನೋ ಪಟ್ಟಿ ಏನಿದೆ, ಆ ಪಟ್ಟಿ ಈ ಬಾರಿ ಕಳಚಿ ಬೀಳಬೇಕು. ಆಲ್ಮೋಸ್ಟ್ ಯಾವ ರೀತಿ ಇರುತ್ತೆ ಸೆಲೆಬ್ರೇಷನ್ ಅಂದರೆ, ಅನೇಕ ವರ್ಷಗಳಿಂದ ಚಿಮ್ಮಲಾರದ ಜ್ವಾಲಾಮುಖಿಯೊಂದು ತನ್ನ ಒಡಲೊಳಗೆ ಅಡಗಿ ಕುಳಿತು ಇಮ್ಮಿಡಿಯೇಟ್ಲಿ ಚುಮ್ಮುತ್ತಲ್ಲ, ಆಗ ಅದರ ಫೋರ್ಸ್ ಯಾವ ರೀತಿ ಇರುತ್ತೋ ಈ ಸೆಲೆಬ್ರೇಷನ್ ಫೋರ್ಸ್ ಕೂಡ ಅದೇ ರೀತಿ ಇರುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಬೆಂಗಳೂರಂತೂ ಫುಲ್ ಟ್ರಾಫಿಕ್ ಜಾಮ್ ಆಗಿರುತ್ತೆ, ರೋಡ್ ಶೋ ಮಾಡ್ತಾರೆ. ಇದೆಲ್ಲ ನಮ್ಮ ಒಂದು ಜನ್ರೇಷನ್ ಅವ್ರು ನೋಡಬೇಕು ಅಂದ್ಕೊಂಡಿದ್ದೀವಿ. ಯಾವುದಪ್ಪ ಅಂದ್ರೆ ಕರೋನಾ ನೋಡಿದ್ದಾಯ್ತು, ಮತ್ತೆ ಕುಂಭಮೇಳ ನೋಡಿದ್ದಾಯ್ತು, ಲಾಕ್ಡೌನ್ ಸೀಲ್ ಡೌನ್ ಅವೆಲ್ಲ ನೋಡಿದ್ದಾಯ್ತು. ಇದು ಒಂದು ನೋಡ್ಬಿಡೋಣ Rcb ಕಪ್ ಗೆಲ್ಲೋದು ಅನ್ನೋದು ನಮ್ಮ ಆಸೆ. ನಿಮ್ಗೇನು ಅನ್ಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಇವರು ಕಪ್ ಗೆಲ್ಲೋ ಟೈಮಲ್ಲಿ ನನಗನ್ಸುತ್ತೆ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಆಡಬೇಕು. ಸಣ್ಣ ಸಣ್ಣ ಕಾಂಟ್ರಿಬ್ಯೂಷನ್ ಮಾಡಿದ್ರು ಕೂಡ ಒಂದು ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡಬೇಕು. ನೋಡಿ, ಎಷ್ಟೋ ಕಡೆ ಎರಡು ಸಾವಿರದ ಹದಿನಾರರ I P L ಜ್ಞಾಪಕ ಬರುತ್ತೆ, ಎ ಬಿ ಡಿ ಅಂತ ಬ್ಯಾಟ್ಸ್ಮನ್ ಅಷ್ಟು ಚೆನ್ನಾಗಿ ಆಡಲಿಲ್ಲ. ಇಡೀ ಟೂರ್ನಿ ಉದ್ದಕ್ಕೂ ಚೆನ್ನಾಗಿ ಆಡಿರೋರು ಅಲ್ಲಿ ಚೆನ್ನಾಗಿ ಆಡಲಿಲ್ಲ ಫೈನಲ್ ಮ್ಯಾಚಲ್ಲಿ. ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಾ ಇದ್ರು, ಲಾಸ್ಟಲ್ಲಿ ಕೈ ಕೊಟ್ಬಿಡ್ತು ಅದೃಷ್ಟ ಅನ್ನೋದು. ಏನು ಮಾಡ್ತೀರಾ, ಈ ರೀತಿಯಾಗೆಲ್ಲ ಆಗಿಬಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಯಿತು ಸ್ನೇಹಿತರೆ. ಈ ಬಾರಿ ಚೊಚ್ಚಲ ವಿಶ್ವಕಪ್ ಎತ್ತುತ್ತಾರೆ, ಯಾರೇ ಎತ್ತಲಿ, ಪಂಜಾಬ್ ಆದರೂ ಗೆಲ್ಲಲಿ, Rcb ಆದರೂ ಗೆಲ್ಲಲಿ, ಇಬ್ಬರಿಗೂ ಕೂಡ ಮೊಟ್ಟ ಮೊದಲನೆಯ ವಿಶ್ವಕಪ್ ಆಗಿರುತ್ತೆ. ಸಾರಿ, ವಿಶ್ವಕಪ್ ಅಲ್ಲ, I P L cup ಆಗಿರುತ್ತೆ. ಮತ್ತೆ ಶ್ರೇಯಸ್ ಅಯ್ಯರ್ ನಿಜಕ್ಕೂ ಕೂಡ ತುಂಬಾ ಕಷ್ಟಪಟ್ಟು ಪಂದ್ಯವನ್ನ ಫೈನಲಿಗೆ ತಂದಿದ್ದಾರೆ ರೀ. ಹಂಗಂತ ನಾವೇನು ಕಷ್ಟಪಟ್ಟಿಲ್ಲ ಅಂತ ನಾವು ಹೇಳ್ತಾ ಇಲ್ಲ, ನಾವು ಕೂಡ ತುಂಬಾನೇ ಕಷ್ಟಪಟ್ಟಿದ್ದೀವಿ. ಆದರೂ ಕೂಡ ಇವೆರಡು ಪಂದ್ಯದಲ್ಲಿ ಯಾವ್ದು ಗೆಲ್ಲಬೇಕು ಅಂದ್ರೆ ನನ್ನ ಆಯ್ಕೆ ಅಂತೂ ಆರ್ ಸಿ ಬಿನೇ ಆಗಿರುತ್ತೆ. ಯಾಕಪ್ಪ ಅಂತಂದ್ರೆ Rcb ನಾಲ್ಕು ಸಲ ಫೈನಲಿಗೆ ಬಂದಿದೆ, ಪಂಜಾಬ್ ಎರಡೇ ಸರಿ ಬಂದಿರೋದು. ಹನ್ನೊಂದು ವರ್ಷದಿಂದ ಪಂಜಾಬ್ ಪ್ಲೇ ಆಫ್ಗೆ ಬಂದಿರಲಿಲ್ಲ, ಆದರೆ ಈ ಸರಿ ಬಂದಿದೆ. ನೋಡಿ, ಟೂರ್ನಿ ಸ್ಟಾರ್ಟಿಂಗಲ್ಲಿ ಡೆಲ್ಲಿ ಬರುತ್ತೆ ಅಂದ್ಕೊಂಡಿದ್ದು, ಜಿ ಟಿ ಬರುತ್ತೆ, ಜಿ ಟಿನ ಸೋಲ್ಸರ್ ಯಾರು ಇಲ್ಲ ಅಂದ್ಕೊಂಡಿದ್ರು. ಅವೆರಡೂ ಕೂಡ ಮನೆ. G T out of the tournament, play ಆಫ್ಗೆ ಬಂದಿಲ್ಲ. ಸಾರಿ, ಡೆಲ್ಲಿ ಡಿ ಸಿ ಬಂತು, ಕ್ವಾಲಿಫೈಯರ್ ಸಾರಿ ಎಲಿಮಿನೇಟರ್ ಒನ್ನಲ್ಲೇ ಸೋತೋಯ್ತು. ಈ ರೀತಿ ಎಲ್ಲ ಇರುತ್ತೆ. ಸ್ಟಾರ್ಟಿಂಗು ಡಾಮಿನೇಟ್ ಮಾಡಿದಂಥ ತಂಡಗಳು ಕೊನೆವರೆಗೂ ಅದೇ ಡಾಮಿನೇಟಿಂಗ್ ಆಗಿ ಇರ್ತವೆ ಅನ್ನೋದು ಡೌಟು. ಅದರಿಂದ ಹೇಳ್ತಾ ಇದ್ದೀನಿ. ಯಾವುದು ರಾಜಸ್ಥಾನ್ ರಾಯಲ್ಸ್ ಕೂಡ ಅದೇ ಥರ ಮಾಡ್ತಾ ಇತ್ತು ಸ್ಟಾರ್ಟಿಂಗಲ್ಲೆಲ್ಲ. ಸ್ಟಾರ್ಟಿಂಗಾಗಿ ಚೆನ್ನಾಗಿ ಗೆದ್ಬಿಡೋದು, ಆಮೇಲೆಲ್ಲ ಸೋಲ್ತಾ ಬರೋದು, ಈ ರೀತಿ ಎಲ್ಲ ಆಗ್ತಾ ಇತ್ತು. ಒಳ್ಳೆ ಫೈಟ್ ಇತ್ತು. ಮಧ್ಯ ಯುದ್ಧ ಬೇರೆ ಬಂತು. ಯುದ್ಧ ಆದರೂ ಕೂಡ ನೋ ಪ್ರಾಬ್ಲಮ್, ಚೆನ್ನಾಗಿತ್ತು. ಲಕ್ನೋ ಮೇಲೆ ಸುಮಾರು ಇನ್ನೂರ ಮೂವತ್ತೈದು ರನ್ನನ್ನು ಚೇಸ್ ಮಾಡಿದ ಇತಿಹಾಸ ಬೇರೆ ಬರೆದು ಬಿಟ್ರು ನಮ್ಮವರು. ಜಿತೇಶ್ ಶರ್ಮಾ ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲರೂ ಕೂಡ ಚೆನ್ನಾಗಿ ಆಡಬೇಕು. ಜಾಶ್ ಹಜಲ್ವುಡ್ ಅವ್ರನ್ನ ಬಿಡಲೇಬಾರ್ದು. ಯಾಕಪ್ಪ ಅಂದರೆ ಅವರ ಬೌಲಿಂಗಲ್ಲಿ ಒಳ್ಳೆ ವಿಕೆಟ್ ಅಂಡ್ ರನ್ ಕಂಟ್ರೋಲ್ ಆಗ್ತವೆ.
ಮತ್ತು ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಸ್ವಲ್ಪ ಸ್ಪೀಡ್ ಆಗಬೇಕು. ಆಲ್ರೆಡಿ ಸ್ಪೀಡ್ ಆಡ್ತಾ ಇದ್ದಾರೆ, ಇನ್ನೂ ಸ್ಪೀಡ್ ಆಡಬೇಕು. ಮತ್ತು ನನಗನ್ಸುತ್ತೆ, ಇವರು ಪೇಸ್ ಬ್ಯಾಟಿಂಗ್ ತಗೊಂಡು ಎಬೌವ್ ಟೂ ಹಂಡ್ರೆಡ್ ಮೇಲೆ ಹೊಡೆದ್ರೆ ಕಪ್ ನಮ್ಮ ಆರ್ ಸಿ ಬಿದೆ. ಬಿಲೋ ಟೂ ಹಂಡ್ರೆಡ್ ಹೊಡೆದ್ರೆ ಕಷ್ಟ. ಎಬೌವ್ ಟೂ ಹಂಡ್ರೆಡ್ ಹೊಡೆದ್ರೆ ಮಾತ್ರನೇ, ಎಬೌವ್ ಟೂ ಹಂಡ್ರೆಡ್ ಹೊಡೆದ್ರೆ ಮಾತ್ರನೇ ಆರ್ ಸಿ ಬಿಗೆ ಕಪ್. ಯಾಕಪ್ಪ ಅಂದರೆ ಎಬೌವ್ ಟೂ ಹಂಡ್ರೆಡ್ ಹೊಡೆದ್ರೆ ಎದುರಾಳಿಗೆ ಸ್ಕೋರ್ ಬೋರ್ಡ್ ಪ್ರೆಷರ್ ಇರುತ್ತೆ. ಸೊ ಅದರಿಂದ ಎರ್ರಾ ಬಿರ್ರಿ ಬೀಸಕ್ಕೆ ಹೋಗ್ತಾರೆ, ವಿಕೆಟ್ಗಳು ಹೋಗೋ ಚಾನ್ಸಸ್ಸು ಇರುತ್ತೆ. ಹೀಗಾಗಿ ನಾನು ಸಜೆಸ್ಟ್ ಮಾಡೋದು ಫಸ್ಟ್ ಬ್ಯಾಟಿಂಗ್ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.